ಆನಂದಪುರ ಗ್ರಾಮ ಪಂಚಾಯತ್ ವ್ಯಾಪ್ತಿಯಲ್ಲಿ ಬರುವ ಎರಡು ಶವ ಸಂಸ್ಕಾರದ ಚಿತಗಾರಗಳು ಆಟಕ್ಕುಂಟು ಲೆಕ್ಕಕ್ಕಿಲ್ಲ. ಕುಡುಕರ ಅಡ್ಡೆಯಾಗಿರುವಂತಹ ಚಿತಗಾರಗಳು. ಕಳೆದ ಹತ್ತು ವರ್ಷಗಳ ಹಿಂದೆ ಈ ಚಿತಗಾರ ನಿರ್ಮಾಣವಾದರೂ ಉಪಯೋಗವಾಗದೆ ಹಾಳು ಬಿದ್ದಿದೆ. ಹಿಂದೂಗಳ ಶವ ಸಂಸ್ಕಾರ ನಡೆಸಲು ಮಳೆಗಾಲದಲ್ಲಿ ಬಹಳಷ್ಟು ತೊಂದರೆಯಾಗುತ್ತಿತ್ತು. ಇದನ್ನು ಮನಗಂಡ ಆಗಿನ ತಾಲೂಕ್ ಪಂಚಾಯತ್ ಉಪಾಧ್ಯಕ್ಷರಾಗಿದ್ದ ಸೈಯದ್ ಇಬ್ರಾಹಿಂ ಬಾಬಣ್ಣನವರು ಹಿಂದುಳಿದ ಸಮುದಾಯಗಳಾದ ಗಂಗಾಮತ ಸಮುದಾಯ ಹಾಗೂ ಅಂಬೇಡ್ಕರ್ ಸಮುದಾಯದ ಸ್ಮಶಾನಗಳಿಗೆ ಎರಡು ಚಿತಾಗಾರಗಳನ್ನು ಮಾಡಿಸಿದ್ದರು. ಗುತ್ತಿಗೆದಾರರ ಹಾಗೂ ಇಂಜಿನಿಯರ್ಗಳ ನಿರ್ಲಕ್ಷ್ಯತನದಿಂದ ಈ ಒಂದು ಚಿತಾಗಾರಗಳು ಹಾಳು ಬಿದ್ದಿದೆ ಎಂದು ಮಧು ಬೇಕಲ್ ತಿಳಿಸಿರುತ್ತಾರೆ.
ಈ ಶೆಡ್ಡನ್ನು ಕಟ್ಟಿದ್ದಾರೆ, ಆದರೆ ಇದ್ರದ್ದು ಉಪಯೋಗ ಮಾತ್ರ ಯಾರಿಗೂ ಇಲ್ಲ. ಕಾರಣ ಇಷ್ಟೇ, ಏನಂತ ಹೇಳಿದ್ರೆ ಒಂದು ಹೈಟ್ ಕಡಿಮೆ, ಹೈಟ್ ಇನ್ನೂ ಒಂದು ಎಂಟು ಅಡಿ ಅಥವಾ ಹತ್ತು ಅಡಿ ಹೈಟ್ ಇದ್ದರೆ ಇದು ಒಂದು ಉಪಯೋಗಕ್ಕೆ ಬರ್ತದೆ ಒಂದು. ಎರಡನೇದಾಗಿ ಎರಡನೇದಾಗಿ ಈ ಸುಡೋಂಥ ವ್ಯವಸ್ಥೆ ಏನಿದೆ ಅದು ಸಮರ್ಪಕವಾಗಿ ಇಲ್ಲ. ಅದು ಇನ್ನೂ ಒಂದು ಅರ್ಧ ಅಡಿ, ಒಂದಡಿ ಒಂದಡಿ ಹೈಟ್ ಬರಬೇಕು, ಒಂದಡಿ ಅಗಲ ಬರಬೇಕು, ಮತ್ತೆ ಉದ್ದ ಒಂದು ಒಳಗಡೆ ಒಂದು ಮೆಸ್ ಕೂರಿಸ್ಬೇಕು. ಇಷ್ಟು ಕೂರಿಸಿದ್ರೆ ಇದೊಂದು ಉಪಯೋಗಕ್ಕೆ ಬರ್ತದೆ. ಮಳೆಗಾಲದಲ್ಲಿ ಯಾರೇ ಒಬ್ಬ ತೀರೋದ್ರು ಅವರಿಗೆ ಶವ ಸಂಸ್ಕಾರ ಮಾಡಲಿಕ್ಕೆ ಭಾರಿ ಅನುಕೂಲ ಆಗುವಂಥ ಪರಿಸ್ಥಿತಿ ಆಗ್ತದೆ. ಇದಕ್ಕೆ ತುಂಬ ತುಂಬ ಖರ್ಚಿಂದೇನಲ್ಲ. ಹೇಳೋರು ಏನಂತ ಹೇಳ್ತಾರೆ ಅಂದರೆ ಶೆಡ್ ಕಟ್ಟಿದ್ದೇವೆ ಅಂತ. ಅದು ಇದ್ರ ಇದಕ್ಕೂ ಇದ್ರಕ್ಕೆ ಈಗ ಒಂದು ಆರು ಎಂಟು ತಿಂಗಳ ಹಿಂದೆ ಪಂಚಾಯತಿಗೆ ಒಂದು ಅರ್ಜಿ ಕೊಟ್ಟಿದ್ದೀವಿ. ಏನಂತ ಹೇಳಿದ್ರೆ ಇದನ್ನು ಶೆಡ್ಡನ್ನು ಹೈಟ್ ಮಾಡಿ ಆಮೇಲೆ ಬಾಕ್ಸ್ ಕೂರಿಸಿ ಅಂತೇಳಿ. ಅದ್ರದ್ದು ಏನು ಪ್ರಯೋಜನ ಆಗಲಿಲ್ಲ. ಆದ್ರಿಂದ ಇದನ್ನ ಒಂದು ಪುನರ್ಜೀವನ ಮಾಡಿ ಇದನ್ನ ಒಂದು ವ್ಯವಸ್ಥೆ ಮಾಡಿ ಸಾರ್ವಜನಿಕರಿಗೆ ಅನ್ನ ಇದಕ್ಕೆ ಸಾರ್ವಜನಿಕರಿಗೆ ಶವ ಸಂಸ್ಕಾರ ಮಾಡಲಿಕ್ಕೆ ಅನುಕೂಲ ಮಾಡಬೇಕು ಅಂತ ಕೇಳ್ಕೊಳ್ತೇವೆ ನಾವು ಅಷ್ಟೇ. ರೂವಾರಿ ಅಂತ ಹೇಳಿದ್ರೆ ಇದನ್ನು ಸ್ವಚ್ಛ ಮಾಡಿ ಇದನ್ನ ಜೆ ಸಿ ಬಿಯಲ್ಲಿ ಕ್ಲೀನ್ ಮಾಡಿ ಇದನ್ನ ಒಂದು ಹಂತಕ್ಕೆ ತಂದವನು ನಾನೇ. ಆ ಆ ಉದ್ದೇಶಕ್ಕೆ ನನ್ನೊಂದು ಆಸೆ ಏನಂತ ಹೇಳಿದ್ರೆ ಇದನ್ನ ಹೈಟ್ ಮಾಡಿ ಒಂದು ಸಮರ್ಪಕ ಇದಾದರೆ ಸಾರ್ವಜನಿಕರಿಗೆ ಯಾರೇ ತೀರೋಗ್ಲಿ, ಯಾರೇ ಜಾತಿಯವ್ರು ತೀರೋಗ್ಲಿ, ಯಾವುದೇ ಕ್ಯಾಸ್ಟ್ನವ್ರು ತಿರ್ಲಿ, ಹಿಂದೂಗಳು ಯಾರೇ ತೀರೋದ್ರು ಅವ್ರಿಗೆ ಅನುಕೂಲ ಆಗುವಂಥ ಪರಿಸ್ಥಿತಿ ಆಗ್ತದೆ ಅಂತ ಹೇಳೋದಕ್ಕೆ ನನ್ನ ಭಾವನೆ. ಈಗ ಏನಾಗಿದೆ ಅಂತಂದರೆ ಈಗಿನ ಪರಿಸ್ಥಿತಿಯಲ್ಲಿ ಕಟ್ಟಿಗೆ ಸಿಗೋದೇ ಭಾರಿ ಕಷ್ಟ ಆಗಿದೆ. ಆಮೇಲೆ ಬೈಲಲ್ಲಿ ಮಾಡಿದಾಗ ಒಂದು ಟ್ಯಾಕ್ಟ್ರಿ ಅಥವಾ ಒಂದೂವರೆ ಟ್ಯಾಕ್ಟ್ರಿ ಕಟ್ಟಿಗೆ ಬೇಕು. ಇಲ್ಲಿ ಖಾಲಿ ಎರಡು ಕ್ವಿಂಟಾಲಲ್ಲಿ ಕಟ್ಟಿಗೆಯಲ್ಲಿ ನಿಮಗೆ ಬರ್ನ್ ಆಗ್ತದೆ. ಅದೇ ಈಗ ಈಗಿನ ಪರಿಸ್ಥಿತಿಯಲ್ಲಿ ನಾವು ಸುಟ್ಟರೆ ಈ ಶೀಟ್ ಎಲ್ಲ ಕಂಪ್ಲೀಟ್ ಬರ್ನ್ ಆಗುತ್ತದೆ. ಆ ಒಂದು. ಮತ್ತೊಂದು ಏನಂತ ಹೇಳಿದ್ರೆ ಇಲ್ಲಿನ ನೀರಿನ ವ್ಯವಸ್ಥೆ ಇಲ್ಲ. ನೀರಿನ ವ್ಯವಸ್ಥೆ ಇಲ್ದಿದ್ರಿಂದ ಈಗ ಅವರು ಯಾವುದೋ ಒಂದು ಮನೆಯಿಂದ ನೀರಿಂದ ಶವ ತೀರೋದವ್ರ ಮನೆಯಿಂದ ಶವ ನೀರನ್ನು ತಗೊಂಬಂದು ಇಲ್ಲಿ ಶವ ಸಂಸ್ಕಾರ ಮಾಡುವಂಥ ಪರಿಸ್ಥಿತಿ ಇದೆ. ಅದು ಸಮೇತ ಇಲ್ಲಿ ಒಂದು ಬೋರ್ವೆಲ್ ವ್ಯವಸ್ಥೆನೋ ಅಥವಾ ಒಂದು ನೀರಿನ ವ್ಯವಸ್ಥೆ ಆಗಬೇಕು ಒಂದು. ಮತ್ತೆ ನಿರ್ವಹಣೆ ಮಾಡೋಕ್ಕೆ ಒಬ್ಬರಿಗೆ ಇಲ್ಲಿ ಮೇಂಟೈನ್ ಮಾಡಲಿಕ್ಕೆ ಒಬ್ಬರಿಗೆ ಜನ ಬೇಕು. ಇಷ್ಟೆಲ್ಲ ವ್ಯವಸ್ಥೆ ಆದರೆ ಸಾಧಾರಣ ಒಂದು ಒಂದು ಹಂತಕ್ಕೆ ಬರ್ತದೆ ಅಂತ ಹೇಳಿ ನನ್ನ ಭಾವನೆ.
ದಾಸಕೊಪ್ಪದಲ್ಲಿ ಕಟ್ಟಿರುವ ಚಿತಗಾರವೂ ಸಹ ಇದೇ ರೀತಿಯಾಗಿ ಹಾಳು ಬಿದ್ದಿದೆ ಎಂದು ಭೀಮಸೇನ್ ಸದಸ್ಯರಾದ ಅಣ್ಣಪ್ಪ ತಿಳಿಸಿರುತ್ತಾರೆ.
ಆ, ಇದು ನಾವು ಅಂಬೇಡ್ಕರ್ ಸಮುದಾಯ ಭವನದಿಂದ ಇಲ್ಲಿ ದಾಸಕೊಪ್ಪದ ವತಿಯಿಂದ ಮಾತಾಡ್ತಾ ಇರೋದು. ಇಲ್ಲಿ ನಮಗೆ ಶವ ಸಂಸ್ಕಾರಕ್ಕೆ ಒಂದು ಮನೆಯನ್ನು ಕಟ್ಟಿದ್ದಾರೆ, ಬಟ್ ಅದು ಅನುಪಯೋಗವಾಗಿದೆ. ಇದು ಯಾರಿಗೂ ಯೂಸ್ ಆಗ್ತಾ ಇಲ್ಲ. ಇದು ಯಾವ ಥರ ಯೂಸ್ ಆಗ್ತಾ ಇಲ್ಲ ಅಂದರೆ, ಇಲ್ಲಿ ಅರ್ಧಂಬರ್ಧ ಕಾಮಗಾರಿ ಮಾಡಿ ಇಂಜಿನಿಯರ್ಗಳು, ಗುತ್ತಿಗೆದಾರರು ಹಣವನ್ನು ಹೊಡೆದು ಆ, ಅರ್ಧಂಬರ್ಧ ಕಾಮಗಾರಿಯನ್ನು ಮಾಡಿಟ್ಟು ಹೋಗಿದ್ದಾರೆ. ಬಟ್ ಇದರಿಂದ ಇದು ಹೈಟು ಸ್ವಲ್ಪ ಕಮ್ಮಿ ಆಗಿದೆ. ಹೈಟು ಸ್ವಲ್ಪ ಬೇಕಿತ್ತು, ಲೆಂತ್ ಇರಬೇಕಿತ್ತು. ಬಟ್ ಕಾಮಗಾರಿ ಸರಿಯಾಗಲಿಲ್ಲ. ಹಿಂದೆ ಅಕ್ಕ ಸುತ್ತಮುತ್ತ ಸ್ವಚ್ಛತೆಯೂ ಇಲ್ಲ. ಸ್ವಚ್ಛತೆ ಬೇಕಾದರೆ ಕಾಪಾಡೋದಕ್ಕೋಸ್ಕರ ನಾವು ಆ, ನಮ್ಮ ಸಮುದಾಯದ ಜನಾಂಗಗಳು ಬೇಕಾದ್ರೆ ಬಂದು ಇಲ್ಲಿ ಸಹಾಯವನ್ನು ಮಾಡ್ತೀವಿ ಬೇಕಾದರೆ. ಬಟ್ ಇದು ನಮಗೆ ತುಂಬ ನೀಡಿದೆ. ಈ ನೀಡಿರೋದಕ್ಕೋಸ್ಕರ ನಾವು ಇದಕ್ಕೆ ಬಂದು ಇಲ್ಲಿ ನಾವು ನಿಂತಿದ್ದೀವಿ. ಸ್ವಲ್ಪ ಸರ್ಕಾರವೂ ಸಹ ಇದಕ್ಕೊಂದು ಸ್ವಲ್ಪ ಗಮನ ಹರಿಸಿದರೆ ನಮಗೂ ಸ್ವಲ್ಪ ಒಳ್ಳೆಯದಾಗತ್ತೆ. ಬಟ್ ನಾವು ಲಾಸ್ಟ್ ಟೈಮು ಮೊನ್ನೆ ಮೊನ್ನೆ ಅಷ್ಟೇ ನಾವು ಆ, ಒಂದು ಸ್ಮ ಇಲ್ಲಿ ಹೆಣವನ್ನು ಸುಡೋಕ್ಕೆ ಭಾರಿ ಪ್ರಯತ್ನ ಪಟ್ವಿ. ಅಂದರೆ ಮಳೆ ಸಿಕ್ಕಾಪಟ್ಟೆ ಇರೋದ್ರಿಂದ ನಮಗೆ ಭಾರಿ ತೊಂದರೆ ಆಯಿತು. ಬಟ್ ಆ ತೊಂದರೆನ ಮುಂದಿನ ಜನಗಳು ಅನುಭವಿಸ್ಬಾರ್ದು, ಮುಂದೆ ಯಾವುದು ಪ್ರಾಬ್ಲಮ್ ಆಗಬಾರ್ದು, ಅದಕ್ಕೋಸ್ಕರವಾಗಿ ಇದನ್ನು ನಿರ್ಮಾಣ ಮಾಡಿದ್ದಾರೆ. ಬಟ್ ನಿರ್ಮಾಣ ಮಾಡಿರೋದು ನಮಗೆ ಯೂಸ್ ಆಗ್ತಾ ಇಲ್ಲ. ಯೂಸ್ ಆಗೋ ಹಂಗೆ ನಮಗೊಂಚೂರು ಸರ್ಕಾರದ ವತಿಯಿಂದ ಇದೊಂದು ಸರಿಯಾದ ಕ್ರಮದಲ್ಲಿ ಮಾಡಿಕೊಟ್ಟು ನಮಗೆ ಯೂಸ್ ಆಗಂಗೆ ಮಾಡಿಕೊಟ್ರೆ ನಮ್ಗೆ ತುಂಬ ಒಳ್ಳೆಯದಾಗತ್ತೆ. ಇದರಿಂದ ಜನಕ್ಕೂ ಉಪಯೋಗ ಆಗತ್ತೆ. ಸ ಶವ ಸಂಸ್ಕಾರಕ್ಕೆ ಅಂತ ಇಟ್ಟಿರೋದನ್ನು ನಾವು ಯೂಸ್ ಮಾಡದೇ ಇರೋದು ತುಂಬಾ ವೇಸ್ಟ್ ಆಗಿಬಿಟ್ಟಿದೆ. ಅದು ವೇಸ್ಟ್, ಏನೂ ಪ್ರಯೋಜನನೇ ಇಲ್ಲ, ಹಾಗಾಗಿದೆ. ಅದಕ್ಕೋಸ್ಕರ ಒಂಚೂರು ಸರ್ಕಾರ ಇದ್ರ ಬಗ್ಗೆ ಗಮನ ಹರಿಸಿದರೆ ನಮಗೆ ತುಂಬ ಹೆಲ್ಪ್ ಆಗುತ್ತೆ.
ಹಿಂದೂ ಬಾಂಧವರ ಶವಸಂಸ್ಕಾರ ನಡೆಸಲು ಮಳೆಗಾಲದಲ್ಲಿ ತೊಂದರೆ ಆಗುತ್ತಿದ್ದದ್ದನ್ನು ಮನಗಂಡ ಗಂಗಾಮತ ಸಮುದಾಯದ ಹಾಗೂ ಅಂಬೇಡ್ಕರ್ ಸಮುದಾಯದ ಸ್ಮಶಾನಗಳಿಗೆ ಎರಡು ಚಿತಾಗಾರಗಳನ್ನು ಮಾಡಿಸಿದ್ದೆ. ಗುತ್ತಿಗೆದಾರರ ಆಗ ಇಂಜಿನಿಯರ್ಗಳ ನಿರ್ಲಕ್ಷ್ಯತನದಿಂದ ಇಲ್ಲಿಯ ತನಕ ಉಪಯೋಗವಾಗದೆ ಹಾಳು ಬಿದ್ದಿರುವುದು ಬೇಜಾರದ ಸಂಗತಿ ಎಂದು ಸೈಯದ್ ಇಬ್ರಾಹಿಂ ಮಾಜಿ ಉಪಾಧ್ಯಕ್ಷರು ತಿಳಿಸಿರುತ್ತಾರೆ.
ನಾನು ನಾನು ತಾಲೂಕು ಪಂಚಾಯತಿ ಉಪಾಧ್ಯಕ್ಷ ಆದಾಗ ನನ್ನ ನನ್ನ ಆತ್ಮೀಯರೆಲ್ಲ ಗಂಗಾ ಮತದವರು ಮತ್ತು ಅಂಬೇಡ್ಕರ್ ಭವನದವರು ಎಲ್ಲ ನನ್ನ ಆತ್ಮೀಯರಿದ್ದರು. ನಾನು ಎಲ್ಲರೂ ಯಾರೋ ತೀರ್ಕೊಂಡೋದಾಗ ಮಾಡಿದಾಗ ನಾನು ಅಲ್ಲಿ ಮಶಾಣಕ್ಕೆ ಹೋಗಿ ನಾನು ಚಿತಾಗಾರಕ್ಕೆಲ್ಲ ಹೋಗ್ತಿದ್ದೆ, ಮಾಡ್ತಿದ್ದೆ. ಅದನ್ನು ಸುಡೋದು ಮಾಡೋದು ಎಲ್ಲ ನೋಡಿಬಿಟ್ಟು ಮಳೆಗಾಲದಲ್ಲಿ ಭಾರಿ ತೊಂದರೆ ಆಗ್ತಿತ್ತು ಜನರಿಗೋಸ್ಕರ, ಭಾರಿ ಇದಾಗ್ತಾಯಿತ್ತು. ಅದನ್ನು ನೋಡಿಬಿಟ್ಟು ನನ್ನ ಅಧಿಕಾರದಲ್ಲಿ ನಾನು ಒಂದೇನೋ ಒಂದು ಒಂದು ಸಣ್ಣದೊಂದು ಒಂದು ಸೆಡ್ ಹಾಕಿ ಕೊಡೋಣ ಮಾಡೋಣ ಅಂತ ಹೇಳ್ಕೊಂಡು ಆ ಇದರಲ್ಲಿ ಒಂದು ಮಶಾಣಕ್ಕಂತಲೇ ಸ್ವಲ್ಪ ಅನುದಾನ ಬಂತು. ಆ ಅನುದಾನವನ್ನು ನನ್ನ ಆನಂದಪುರಂ ಗಂಗಾ ಮತ್ತು ನನ್ನ ಸ್ನೇಹಿತರಿಗೆ ಸ್ನೇಹಿತರ ಬಳಗಕ್ಕೆ ಮತ್ತು ಅಂಬ ದಾಸಕೊಪ್ಪ ಅಂಬೇಡ್ಕರ್ ಬಳಗ ಬಳಗಕ್ಕೆ ಅಲ್ಲಿಗೊಂದು ಇಲ್ಲಿಗೊಂದು ಸುಮಾರು ಒಂದು ಲಕ್ಷದ ಅರವತ್ತು ಎಪ್ಪತ್ತು ಸಾವಿರದ ಅನುದಾನವನ್ನು ಒಂದೊಂದು ಸೆಡ್ಡಿಗೆ ಹಾಕಿಕೊಟ್ಟೆ. ನಾನು ನನಗೆ ನಾವು ಮುಸ್ಲಿಮ್ಸ್ ಆಗೋದ್ರಿಂದ ಅದು ಯಾವ ಟೈಪ್ ಮಾಡಬೇಕು ಅಂತ ನನಗದು ಗೊತ್ತಾಗಲಿಲ್ಲ. ಅದು ಅದು ಇಂಜಿನಿಯರು ಮತ್ತು ನಮ್ಮ ಕಂಟ್ರಾಕ್ಟ್ದಾರರು ಒಳ್ಳೆಯ ರೀತಿಯಲ್ಲಿ ಮಾಡಿಕೊಡ್ಬೇಕಿತ್ತು. ಅದನ್ನು ಅಷ್ಟು ಸರಿಯಾಗಿ ಮಾಡಲಿಲ್ಲ. ಅದನ್ನು ಸ್ವಲ್ಪ ಹೈಟ್ ಮಾಡಬೇಕಿತ್ತು. ಹೈಟ್ ಮಾಡಿ ಸ್ವಲ್ಪ ಒಳ್ಳೆ ರೀತಿಯಲ್ಲಿ ಒಂದು ಸ್ವಲ್ಪ ಮಾಡಬೇಕಿತ್ತು. ಅದು ನನಗೆ ನಮ್ಮ ಮುಸ್ಲಿಂ ಜನಾಂಗ ಆಗಿದ್ದಕ್ಕೆ ನಂಗೆ ಮಾಡೋಕ್ಕೆ ನಮಗೆ ಗೊತ್ತಾಗಿಲ್ಲ, ಮಾಡಿಲ್ಲ. ನಮ್ಗೆ ಇದೇ ಇಷ್ಟೇನೋ ಅಂತ ನಾವು ಹಿಂಗೆ ತಿಳ್ಕೊಂಡು ಮಾಡಿದ್ವಿ. ಅದು ಕಂಟ್ರಾಕ್ಟ್ದಾರರು ಮತ್ತು ಇವರು ಇಂಜಿನಿಯರ ಬೇಜವಾಬ್ದಾರಿಯಿಂದ ಅದು ಸ್ವಲ್ಪ ಕೆಲಸ ಹೆಚ್ಚು ಹೆಚ್ಚು ಕಮ್ಮಿ ಆಗಿದೆ. ಅದು ಅದು ಮುಂದಿನ ಜನ ಮುಂದಿನ ಜ ದಿನದಲ್ಲಿ ಸ್ವಲ್ಪ ಅದನ್ನು ಒಳ್ಳೆ ರೀತಿಯಲ್ಲಿ ಜನರಿಗೆ ಅನು ನಾನು ಜನರಿಗೆ ಅನುಕೂಲ ಆಗಲಿ ಅಂತೇಳಿ ನಾನು ಅದನ್ನು ಅನುದಾನವನ್ನು ಹಾಕಿಕೊಟ್ಟು ಮಾಡಿದ್ದೀನಿ. ಅದರಲ್ಲಿ ಅದು ಉಪಯೋಗಕ್ಕೆ ಬರ್ತಾ ಇಲ್ಲ. ಒಂದು ಇದನ್ನು ಯೂಸ್ ಯೂಸ್ ಮಾಡ್ತಾ ಇಲ್ಲ. ಸುಮ್ಮನೆ ಯಾರೋ ಬಂದು ಕೂತ್ಕೊಂಡು ಮಾಡಿದ್ರು ಹೋದರು ಅಂತೇಳಿ ಅದನ್ನು ಇದು ಮಾಡ್ತಾ ಇದ್ದಾರೆ. ಇನ್ನು ಮುಂದಿನ ದಿನಗಳಲ್ಲಿ ಇಲಾಖೆಯವರು ಸ್ವಲ್ಪ ಎತ್ತರ ಮಾಡಿ ಒಳ್ಳೆ ರೀತಿಯಲ್ಲಿ ಮಾಡಿಕೊಡ್ಬೇಕಾಗಿ ಕೇಳ್ಕೊಳ್ತೇನೆ. ಇಲ್ಲ ಅಂತ ಹೇಳಿದರೆ ನಮ್ಮ ನಮ್ಮ ಜನ ಫ್ರೆಂಡ್ ಸರ್ಕಲ್ ಮತ್ತು ಇವರಿಂದ ಎಲ್ಲರೂ ಒಗ್ಗಟ್ಟು ಸೇರಿ, ನಾನು ಒಗ್ಗಟ್ಟು ನಾನು ಎಲ್ಲ ಸೇರಿಬಿಟ್ಟು ಅದನ್ನು ಇನ್ನೊಂದು ಸ್ವಲ್ಪ ಒಳ್ಳೆ ರೀತಿಯಲ್ಲಿ ಮಾಡಬೇಕಂತ ನಾನು ಅಭಿಪ್ರಾಯ ಪಟ್ಟಿದ್ದೀನಿ.